ನಮಸ್ಕಾರ ವೀಕ್ಷಕರೇ, welcome back to my channel. ಸ್ನೇಹಿತರೆ, ನೀವು ಸರ್ಕಾರಿ ಕೆಲಸದಲ್ಲಿರಲಿ ಅಥವಾ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರಲಿ, ಈ ವಿಷಯ ನಿಮಗೆ ತುಂಬಾನೇ ಮುಖ್ಯ. ಕೇಂದ್ರದ ನರೇಂದ್ರ Modi ಸರ್ಕಾರವು ಬ್ರಿಟಿಷರ ಕಾಲದ ಹಳೆಯ ಕಾನೂನುಗಳನ್ನು ಬದಲಾಯಿಸಿ ದೇಶಾದ್ಯಂತ ಹೊಸ ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೆ ತರಲು ಸಜ್ಜಾಗಿದೆ. ಸುಮಾರು ಇಪ್ಪತ್ತೊಂಬತ್ತು ಹಳೆಯ ಕಾರ್ಮಿಕ ಕಾನೂನುಗಳನ್ನು ವಿಲೀನಗೊಳಿಸಿ ನಾಲ್ಕು ಹೊಸ ಕೋಡ್ಗಳನ್ನಾಗಿ ಮಾಡಲಾಗಿದೆ. ಹಾಗಾದ್ರೆ ಈ ಹೊಸ ರೂಲ್ಸ್ನಿಂದ ಸಾಮಾನ್ಯ ಉದ್ಯೋಗಿಯ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ? ತಿಂಗಳ ಸಂಬಳ ಹೆಚ್ಚಾಗುತ್ತಾ ಅಥವಾ ಕಮ್ಮಿಯಾಗುತ್ತಾ? ನಿವೃತ್ತಿ ಜೀವನಕ್ಕೆ ಇದು ಲಾಭದಾಯಕವಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸರಳವಾಗಿ ವಿವರಿಸಲಿದ್ದೇನೆ. ಕೇಂದ್ರ ಸರ್ಕಾರ ಜಾರಿಗೆ ತರಲಿರುವ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳೆಂದರೆ ವೇತನ ಸಂಹಿತೆ, ಸಾಮಾಜಿಕ ಭದ್ರತಾ ಸಂಹಿತೆ, ಕೈಗಾರಿಕಾ ಸಂಬಂಧಗಳ ಸಂಹಿತೆ ಮತ್ತು ಔದ್ಯೋಗಿಕ ಸುರಕ್ಷತಾ ಸಂಹಿತೆ. ಇವುಗಳಿಂದ ಕಾರ್ಮಿಕರಿಗೆ ಸಿಗುವ ಅತಿದೊಡ್ಡ ಗುಡ್ ನ್ಯೂಸ್ ಏನೆಂದರೆ, ಇನ್ಮುಂದೆ ಅಸಂಘಟಿತ ವಲಯದ ಹಾಗೂ ಗಿಗ್ ಉದ್ಯೋಗಿಗಳಿಗೂ ಇಎಸ್ಐ ಮತ್ತು ಪಿಎಫ್ನಂತಹ ಸಾಮಾಜಿಕ ಭದ್ರತೆ ಸಿಗಲಿದೆ. ಅಲ್ಲದೆ ಗುತ್ತಿಗೆ ಆಧಾರಿತ ನೌಕರರು ಕೇವಲ ಒಂದು ವರ್ಷ ಕೆಲಸ ಮಾಡಿದರೂ ಗ್ರ್ಯಾಚ್ಯುಯಿಟಿ ಪಡೆಯಬಹುದಾಗಿದ್ದು, ನೌಕರರ ಮೂಲ ವೇತನ ಹೆಚ್ಚಳವಾಗುವುದರಿಂದ ನಿವೃತ್ತಿಯ ಸಮಯದಲ್ಲಿ ಕೈ ಸೇರುವ ಪಿಎಫ್ ಮತ್ತು ಗ್ರ್ಯಾಚ್ಯುಯಿಟಿ ಮೊತ್ತವು ಗಣನೀಯವಾಗಿ ಹೆಚ್ಚಾಗಲಿದೆ. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ ಪ್ರತಿಯೊಬ್ಬ ಉದ್ಯೋಗಿ ತಿಳಿದುಕೊಳ್ಳಬೇಕಾದ ವಿಚಾರವೆಂದರೆ ನಿಮ್ಮ ಟೇಕ್ ಹೋಮ್ ಸ್ಯಾಲರಿ ಅಥವಾ ಕೈಗೆ ಸಿಗುವ ಸಂಬಳದ ಮೇಲಾಗುವ ಪರಿಣಾಮ. ಹೊಸ ವೇತನ ಸಂಹಿತೆಯ ಪ್ರಕಾರ ನೌಕರನೊಬ್ಬನ ಮೂಲ ವೇತನ ಅಥವಾ ಬೇಸಿಕ್ ಪೇ ಅವನ ಒಟ್ಟು ಸಂಬಳದ ಸಿಟಿಸಿಯ ಕನಿಷ್ಠ ಐವತ್ತು ಪರ್ಸೆಂಟ್ರಷ್ಟಿರಲೇಬೇಕು. ಪ್ರಸ್ತುತ ಎಷ್ಟೋ ಕಂಪನಿಗಳು ಉದ್ಯೋಗಿಗಳ ಮೂಲ ವೇತನವನ್ನ ಕಡಿಮೆ ತೋರಿಸಿ ಅಲವೆನ್ಸ್ಗಳನ್ನ ಜಾಸ್ತಿ ಮಾಡಿರುತ್ತಾರೆ. ಇದರಿಂದ ಕಂಪನಿಗೆ ಪಿಎಫ್ ಹೊರೆ ಕಡಿಮೆ ಆಗುತ್ತಿತ್ತು. ಆದರೆ ಹೊಸ ನಿಯಮದ ಪ್ರಕಾರ ನಿಮ್ಮ ಬೇಸಿಕ್ ಸ್ಯಾಲರಿ ಜಾಸ್ತಿ ಆಗಲೇಬೇಕು. ಯಾವಾಗ ಬೇಸಿಕ್ ಸ್ಯಾಲರಿ ಜಾಸ್ತಿ ಆಗುತ್ತೋ ಆಗ ನಿಮ್ಮ ಸಂಬಳದಿಂದ ಕಟ್ ಆಗುವ ಪಿಎಫ್ ಅಥವಾ ಪ್ರಾವಿಡೆಂಟ್ ಫಂಡ್ ಹಣ ಕೂಡ ಜಾಸ್ತಿ ಆಗುತ್ತದೆ. ಇದರ ಪರಿಣಾಮವೇನು? ನಿಮಗೆ ಪ್ರತಿ ತಿಂಗಳು ಕೈಗೆ ಸಿಗುವ ಕ್ಯಾಶ್ ಸ್ವಲ್ಪ ಕಡಿಮೆ ಆಗಬಹುದು, ಆದರೆ ಗಾಬರಿ ಪಡಬೇಡಿ. ಇದು ನಿಮ್ಮ ಭವಿಷ್ಯಕ್ಕೆ ಒಂದು ರೀತಿಯಲ್ಲಿ ಒಳ್ಳೆಯದೇ. ಹೊಸ ಕಾನೂನಿನ ಅಡಿಯಲ್ಲಿ ಪಿಎಫ್ ಬಗ್ಗೆ ಹೇಳೋದಾದ್ರೆ, ಇದು ಕಾರ್ಮಿಕರ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲಿದೆ. ನಾನು ಆಗಲೇ ಹೇಳಿದಂತೆ ನಿಮ್ಮ ಬೇಸಿಕ್ ಸ್ಯಾಲರಿ ಹೆಚ್ಚಾದಾಗ ನಿಮ್ಮ ಮತ್ತು ಕಂಪನಿಯ ಕಡೆಯಿಂದ ಜಮೆಯಾಗುವ ಪಿಎಫ್ ಮೊತ್ತ ಹೆಚ್ಚಾಗುತ್ತದೆ. ಅಂದರೆ ನೀವು ಪ್ರತಿ ತಿಂಗಳು ಸ್ವಲ್ಪ ಕಡಿಮೆ ಹಣವನ್ನು ಮನೆಗೆ ತೆಗೆದುಕೊಂಡು ಹೋದರೂ ನಿಮ್ಮ ಪಿಎಫ್ ಖಾತೆಯಲ್ಲಿ ದೊಡ್ಡ ಮೊತ್ತ ಜಮೆಯಾಗುತ್ತಿರುತ್ತದೆ. ಇದೊಂದು ರೀತಿಯಲ್ಲಿ ಕಡ್ಡಾಯ ಉಳಿತಾಯ. ನೀವು ನಿವೃತ್ತರಾದಾಗ ಅಥವಾ ಕೆಲಸ ಬಿಟ್ಟಾಗ ನಿಮ್ಮ ಕೈಗೆ ಸಿಗುವ ಒಟ್ಟು ಮೊತ್ತ ಹಳೆಯ ಕಾನೂನಿಗಿಂತ ಹೊಸ ಕಾನೂನಿನಲ್ಲಿ ತುಂಬಾನೇ ಹೆಚ್ಚಿರಲಿದೆ. ವಯಸ್ಸಾದ ಕಾಲಕ್ಕೆ ಯಾರಿಗೂ ಕೈಯೊಡ್ಡದಂತೆ ಬದುಕಲು ಈ ಹೆಚ್ಚುವರಿ ಪಿಎಫ್ ಹಣ ನಿಮಗೆ ಸಹಾಯ ಮಾಡಲಿದೆ. ಈಗ ಗ್ರ್ಯಾಚ್ಯುಯಿಟಿ ವಿಷಯಕ್ಕೆ ಬರೋಣ.
ಕೇಂದ್ರ ಸರ್ಕಾರವು ಗ್ರಾಚ್ಯುಟಿ ವಿಚಾರದಲ್ಲಿ ಉದ್ಯೋಗಿಗಳಿಗೆ ಸಿಹಿ ಸುದ್ದಿ ನೀಡಿದ್ದು, ಗ್ರಾಚ್ಯುಟಿ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳನ್ನು ತಂದಿದೆ. ಹೊಸ ನಿಯಮದ ಪ್ರಕಾರ ಗ್ರಾಚ್ಯುಟಿ ಪಡೆಯಲು ಒಂದೇ ಕಂಪನಿಯಲ್ಲಿ ಕನಿಷ್ಠ ಐದು ವರ್ಷಗಳ ಸೇವೆ ಸಲ್ಲಿಸಬೇಕೆಂಬ ಕಡ್ಡಾಯ ನಿಯಮವನ್ನ ಸಡಿಲಗೊಳಿಸಲಾಗಿದೆ. ಇನ್ಮುಂದೆ ಗುತ್ತಿಗೆ ಅಥವಾ ಫಿಕ್ಸ್ಡ್ ಟರ್ಮ್ ಉದ್ಯೋಗಿಗಳು ಕೇವಲ ಒಂದು ವರ್ಷ ಕೆಲಸ ಪೂರೈಸಿದರೂ ಗ್ರಾಚ್ಯುಟಿ ಪಡೆಯಲು ಅರ್ಹರಾಗುತ್ತಾರೆ. ಇದರ ಜೊತೆಗೆ ತುಟ್ಟಿ ಭತ್ಯೆಯ ಡಿಎ ಏರಿಕೆಯ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಸಿಗುವ ಗರಿಷ್ಠ ಗ್ರಾಚ್ಯುಟಿ ಮಿತಿಯನ್ನು ಇಪ್ಪತ್ತು ಲಕ್ಷ ರೂಪಾಯಿಗಳಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದಲೇ ಪೂರ್ವಾನ್ವಯವಾಗುವ ಈ ಬದಲಾವಣೆಗಳು ಖಾಸಗಿ ಹಾಗೂ ಸರ್ಕಾರಿ ವಲಯದ ನೌಕರರಿಗೆ ಆರ್ಥಿಕವಾಗಿ ವರದಾನವಾಗಲಿವೆ. ಒಬ್ಬ ಉದ್ಯೋಗಿ ಒಂದು ಕಂಪನಿಯಲ್ಲಿ ಸತತವಾಗಿ ಐದು ವರ್ಷ ಕೆಲಸ ಮಾಡಿದರೆ ಮಾತ್ರ ಆತ ಗ್ರಾಚ್ಯುಟಿಗೆ ಅರ್ಹನಾಗುತ್ತಿದ್ದನು. ಆದರೆ ಇಂದಿನ ಕಾಲದಲ್ಲಿ ಯುವಜನತೆ ಐದು ವರ್ಷ ಒಂದೇ ಕಡೆ ಕೆಲಸ ಮಾಡುವುದು ಅಪರೂಪವಾಗಿದೆ. ಇದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ಹೊಸ ನಿಯಮ ತಂದಿದೆ. ಹೊಸ ಸಾಮಾಜಿಕ ಭದ್ರತಾ ಸಂಹಿತೆಯ ಪ್ರಕಾರ ಫಿಕ್ಸ್ಡ್ ಟರ್ಮ್ ಅಥವಾ ಗುತ್ತಿಗೆ ಆಧಾರಿತ ನೌಕರರಿಗೆ ಅವರು ಕೇವಲ ಒಂದು ವರ್ಷ ಸೇವೆ ಸಲ್ಲಿಸಿದರೂ ಗ್ರಾಚ್ಯುಟಿ ಸಿಗುವ ಅವಕಾಶ ಕಲ್ಪಿಸಲಾಗಿದೆ. ಇದು ಗುತ್ತಿಗೆ ನೌಕರರಿಗೆ ಅತಿದೊಡ್ಡ ವರದಾನವಾಗಿದೆ. ಆದರೆ ಖಾಯಂ ಉದ್ಯೋಗಿಗಳಿಗೆ ಐದು ವರ್ಷದ ನಿಯಮ ಮುಂದುವರಿಯುವ ಸಾಧ್ಯತೆ ಇದೆ ಎಂಬ ಚರ್ಚೆ ನಡೆಯುತ್ತಿದೆ. ಆದರೂ ಒಟ್ಟಾರೆಯಾಗಿ ಅಲ್ಪಾವಧಿಯ ನೌಕರರಿಗೂ ಗ್ರಾಚ್ಯುಟಿ ಸಿಗುವಂತಾಗಿರುವುದು ಕಾರ್ಮಿಕ ಪರವಾದ ನಿರ್ಧಾರವಾಗಿದೆ. ಇಲ್ಲಿಯವರೆಗೆ Swiggy, Zomato, Uber, Amazon delivery boys ಮುಂತಾದ ಗಿಗ್ ವರ್ಕರ್ಸ್ ಅಥವಾ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಯಾವುದೇ ಪಿಎಫ್ ಆಗಲಿ ಇಎಸ್ಐ ಸೌಲಭ್ಯವಾಗಲಿ ಸರಿಯಾಗಿ ಸಿಗುತ್ತಿರಲಿಲ್ಲ. ಇವರನ್ನು ಕೇವಲ ಪಾರ್ಟ್ನರ್ಸ್ ಎಂದು ಕರೆಯಲಾಗುತ್ತಿತ್ತು. ಆದರೆ ಹೊಸ ಕಾನೂನಿನ ಅಡಿಯಲ್ಲಿ Modi ಸರ್ಕಾರವು ಅಸಂಘಟಿತ ವಲಯದ ಕಾರ್ಮಿಕರಿಗೂ ಮತ್ತು ಗಿಗ್ ವರ್ಕರ್ಸ್ಗೂ ಇಎಸ್ಐ ಸೌಲಭ್ಯವನ್ನ ವಿಸ್ತರಿಸಲು ಪ್ಲಾನ್ ಮಾಡಿದೆ. ಅಂದರೆ ಇವರಿಗೂ ಇನ್ಮುಂದೆ ಆರೋಗ್ಯ ವಿಮೆ ಮತ್ತು ಚಿಕಿತ್ಸಾ ಸೌಲಭ್ಯಗಳು ಸಿಗಲಿವೆ. ಇದು ಭಾರತದ ಕೋಟ್ಯಾಂತರ ಬಡ ಮತ್ತು ಮಧ್ಯಮ ವರ್ಗದ ಕಾರ್ಮಿಕರಿಗೆ ಆರೋಗ್ಯದ ದೃಷ್ಟಿಯಿಂದ ದೊಡ್ಡ ಮಟ್ಟದ ಅನುಕೂಲ ಮಾಡಿಕೊಡಲಿದೆ. ಇದು ನಿಜಕ್ಕೂ ಒಂದು ಕ್ರಾಂತಿಕಾರಿ ಹೆಜ್ಜೆಯಾಗಿದೆ. ಇನ್ನು ವಾರಕ್ಕೆ ನಾಲ್ಕು ದಿನ ಕೆಲಸ, ಮೂರು ದಿನ ರಜೆ ಅಂತ ಇದರ ಸತ್ಯಾಸತ್ಯತೆ ಏನು? ಹೊಸ ಕಾನೂನಿನಲ್ಲಿ ಕಂಪನಿಗಳಿಗೆ ಒಂದು ಆಯ್ಕೆ ನೀಡಲಾಗಿದೆ. ಕಂಪನಿಗಳು ಇಷ್ಟಪಟ್ಟರೆ ತಮ್ಮ ಉದ್ಯೋಗಿಗಳಿಂದ ವಾರಕ್ಕೆ ನಾಲ್ಕು ದಿನ ಕೆಲಸ ಮಾಡಿಸಿಕೊಳ್ಳಬಹುದು. ಆದರೆ ಕಂಡೀಷನ್ ಏನಪ್ಪಾ ಅಂದ್ರೆ ಆ ನಾಲ್ಕು ದಿನ ನೀವು ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡಬೇಕಾಗುತ್ತದೆ. ಒಟ್ಟಾರೆ ವಾರಕ್ಕೆ ನಲವತ್ತೆಂಟು ಗಂಟೆಗಳ ಕೆಲಸದ ಅವಧಿ ಇರಲೇಬೇಕು. ನೀವು ಐದು ದಿನ ಕೆಲಸ ಮಾಡಿದರೆ ದಿನಕ್ಕೆ ಒಂಬತ್ತು ಗಂಟೆ ಅಥವಾ ನಾಲ್ಕು ದಿನ ಕೆಲಸ ಮಾಡಿದರೆ ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡಬೇಕಾಗುತ್ತದೆ. ಇದು IT ಮತ್ತು ಕಾರ್ಪೊರೇಟ್ ವಲಯದವರಿಗೆ ವೀಕೆಂಡ್ ಎಂಜಾಯ್ ಮಾಡಲು ಅನುಕೂಲವಾಗಬಹುದು. ಆದರೆ ಕಾರ್ಖಾನೆಗಳಲ್ಲಿ ದೈಹಿಕ ಕೆಲಸ ಮಾಡುವವರಿಗೆ ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡುವುದು ಕಷ್ಟವಾಗಬಹುದು ಎಂಬ ಆತಂಕವೂ ಇದೆ. ಇನ್ನುಳಿದಂತೆ ಗಳಿಕೆ ರಜಾ ಅಂದರೆ ಅರ್ನ್ಡ್ ಲೀವ್ ಪಡೆಯಲು ಅರ್ಹತೆಯನ್ನು ಕೂಡ ಸರಳೀಕರಣಗೊಳಿಸಲಾಗಿದೆ.
ಖಂಡಿತವಾಗಿಯೂ ಅಸಂಘಟಿತ ವಲಯದವರಿಗೆ ಮತ್ತು ಗುತ್ತಿಗೆ ನೌಕರರಿಗೆ ಭದ್ರತೆ ಒದಗಿಸುವಲ್ಲಿ ಈ ಕಾನೂನು ಯಶಸ್ವಿಯಾಗಿದೆ. ಮಹಿಳೆಯರಿಗೆ ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡಲು ಸುರಕ್ಷತೆಯೊಂದಿಗೆ ಅನುಮತಿ ನೀಡಿರುವುದು ಲಿಂಗ ಸಮಾನತೆಗೆ ಒಳ್ಳೆಯದು. ಪಿಎಫ್ ಹೆಚ್ಚಳವು ದೀರ್ಘಾವಧಿಯಲ್ಲಿ ಪ್ರತಿಯೊಬ್ಬ ಕಾರ್ಮಿಕನ ನಿವೃತ್ತಿ ಜೀವನವನ್ನ ಸುಭದ್ರಗೊಳಿಸುತ್ತದೆ. ಆದರೆ ಇವತ್ತಿನ ಬೆಲೆ ಏರಿಕೆಯ ಜಮಾನದಲ್ಲಿ ತಿಂಗಳ ಸಂಬಳ, ಅಂದರೆ ಇನ್ ಹ್ಯಾಂಡ್ ಸ್ಯಾಲರಿ ಕೈಗೆ ಕಡಿಮೆ ಬಂದರೆ ಮಧ್ಯಮ ವರ್ಗದವರಿಗೆ ಸಂಸಾರ ನಡೆಸುವುದು ಕಷ್ಟವಾಗಬಹುದು. ಅಲ್ಲದೆ ಕಂಪನಿಗಳಿಗೆ ಉದ್ಯೋಗಿಗಳನ್ನು ಕೆಲಸದಿಂದ ತೆಗೆಯಲು ಕೆಲವು ನಿಯಮಗಳನ್ನು ಸಡಿಲಗೊಳಿಸಲಾಗಿದೆ ಎಂಬ ಆರೋಪವೂ ಇದೆ. ಇದು ಉದ್ಯೋಗ ಭದ್ರತೆಗೆ ಸವಾಲಾಗಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ಈ ನಾಲ್ಕು ಹೊಸ ಕಾನೂನುಗಳು short term pain, long term gain ಎನ್ನುವಂತಿದೆ. ಭವಿಷ್ಯದ ದೃಷ್ಟಿಯಿಂದ ಇದು ಉತ್ತಮವಾಗಿದ್ದರೂ ಇಂದಿನ ಖರ್ಚು ವೆಚ್ಚ ನಿಭಾಯಿಸಲು ಜನಸಾಮಾನ್ಯರು ಹೊಂದಿಕೊಳ್ಳಬೇಕಾಗುತ್ತದೆ. ಸರ್ಕಾರವು ಈ ಕಾನೂನುಗಳನ್ನು ಜಾರಿಗೆ ಮಾಡುವಾಗ ಕಾರ್ಮಿಕರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುವುದು Modi ಸರ್ಕಾರದ ಜವಾಬ್ದಾರಿಯಾಗಿದೆ. ವೀಕ್ಷಕರೇ, ಇದಿಷ್ಟು ಕೇಂದ್ರದ ಹೊಸ ಕಾರ್ಮಿಕ ಕಾಯ್ದೆಗಳ ಸಂಕ್ಷಿಪ್ತ ಮಾಹಿತಿ. ಈ ಹೊಸ ರೂಲ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕೈಗೆ ಬರೋ ಸಂಬಳ ಮುಖ್ಯವೋ ಅಥವಾ ನಿವೃತ್ತಿ ಜೀವನದ ಸೇವಿಂಗ್ಸ್ ಮುಖ್ಯವೋ? ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.